ಮದುವೆಯಾದ ಯುವಕನನ್ನ ಗುರಿಯಾಸಿಕೊಂಡು ಮದುವೆ ಮಾಡುವುದಾಗಿ ಕೇಳಿ ಲಕ್ಷಾಂತರ ರೂಪಾಯಿ ಹಣ, ಚಿನ್ನಾಭರಣ ದೋಚಿಕೊಂಡು ಪರಾರಿಯಾದ ಘಟನೆ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಂಕನವಾಡಿಯಲ್ಲಿ ನಡೆದಿದೆ. ಮದುವೆಯಾಗದ ಯುವಕ ಯುವತಿಯರಿಗೆ ನಾವು ಮದುವೆ ಮಾಡಿಕೊಡ್ತೇವೆ, 3 ಲಕ್ಷ ರೂಪಾಯಿ ಕೊಡಿ, ಇವತ್ತೇ ಮದುವೆ ಮಾಡ್ತೇವೆ ಅಂತ ನಕಲಿ ಮದುವೆ ಕಳ್ಳರ ಗ್ಯಾಂಗ್ ಒಂದು ತಗ್ಲಾಕಿಕೊಂಡಿದೆ.
मराठी.
ಇವ್ ಗಂಡ ಅದನ್ರಿ ಆಕಿಗೆ.
कौन सा गाव तुमचा?
गाव मी जयसिंगपूरचा आहे.
कौन सा गाव? हां.
ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ ಐತ್ರಿ, ಡಿಸೆಂಬರ್ದ ಐತ್ರಿ ಒಂದು ಆಧಾರ್ ಕಾರ್ಡ್.
काय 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 काम काय करतो तू?
ಹಾಂ, ಗಂಡ ಐತಿ ಅದಾರ ಆಮೇಲೆ ಅವ್ರು.
काम मी बहिणीकडं असतो,
हां.
बहिणीकडं असतो. ते पहिला माझी हे होती गर्लफ्रेंड.
ಇವುಗಳ ಬಾಯಂದ್ ಹೊಸ್ಸೊಳಿ ಮಗನ,
पहिला गर्लफ्रेंड होती काय,
ಹೊಸ್ಸೊಳಿ ಮಗನ ಅಂದ್ರೆ ಗೊತ್ತಾಗತೈತೆ ಅವಂಗ.
पहिला गर्लफ्रेंड होती ती.
ಹಲೋ,
फ्रेंड फ्रेंड हां.
मग ती हा पहिला का नाही, मग केस टाकलेली तिनं माझ्या दोन वेळा.
ಇಲ್ಲಿ ಕಂಕನವಾಡ್ಯಾಗ ಒಂದು ಮದ್ವೆ ಮಾಡ್ಕೊಂಡಾರು, ಆ ರೊಕ್ಕ ತೊಗೊಂಡಾರ ಎಲ್ಲ. ಆಕಿಗೆ
हां.
केस दोन वेळा केलेली.
ಮೂರು ಮಕ್ಳು ಅದಾವ, ಗಂಡ ಮದ್ವೆ ಮಾಡಿ ಕೊಟ್ಟಾನ ಇಲ್ಲಿ.
हां.
मग मला तिनं काय नाही, इकडं तिकडं मला सारखं म्हणजे बोलवून
ಇದೊಂದು ಟಿಮ್ಮ ಐತಿ ಮಾಡ್ಕೊಂಡು ಗಂಡ ಮದ್ವೆ ಮಾಡಿ ಕೊಟ್ಟಾನು.
हां.
ಮತ್ತೆ ಮದ್ವೆ ಮಾಡಿ ಕೊಟ್ಟು ಕಿಸಿಂದ ಏನಾಗಿರ್ತದ,
त्यावेळी पण पैसे घेतले. डिव्हिजनला माझ्यावर केस आहे तिची.
ಪಕ್ಕದ ಮಹಾರಾಷ್ಟ್ರ ರಾಜ್ಯದಿಂದ ಬಂದಿರುವ ಗ್ಯಾಂಗ್ ಎನ್ನಲಾಗ್ತಾ ಇದೆ. ಕರ್ನಾಟಕದ ಕೆಲ ಜನರನ್ನ ಸಂಪರ್ಕಿಸಿ ಮದುವೆ ಆಗದೆ ಇರೋರನ್ನೇ ಟಾರ್ಗೆಟ್ ಮಾಡುವ ಗ್ಯಾಂಗ್ ಮದುವೆ ಮಾಡಿಸಿಕೊಡ್ತೀವಿ ಅಂತ ಹೇಳಿ ಹಣ ಪಿಕೋ ಗ್ಯಾಂಗ್ ಈಗ ಜಿಲ್ಲೆಯಲ್ಲಿ ಸಕ್ರಿಯವಾಗಿದೆ.
3 ದಿವಸ ಬೀರಪ್ಪ ಮಡ್ಯಾಗ ನಮ್ಮ ಹೊಲ ಐತಿಲ್ಲ,
आता पण तिने बोलवून घेतली मला इथं, ये म्हणून येत नाही, येणार आहे म्हणून.
हां.
ಆ ಹೊಲಕ್ಕೆ ಒಂದು
हां.
मग मी आलो इथं परत.
ಐತ್ಲ ಈಚೆ ಕಡೆ ಬಾಜು
यांचं गाव कोणचं?
मला माहित नाही आता.
ಕುಂಡ್ಲ್ಯಾಗಳ ಮನೆ, ಅಲ್ಲಿದ ಮನೆ ತೋರ್ಸ್ಯಾರ ಇವ್ರು.
ती तिथलीच आहे, एवढं मला तिचं काही नाही.
माहीत नाही.
कोल्हापुरातच असते, कोल्हापुरात असते, कोल्हापुरात.
माहीत नाही. तुझं नाव काय?
ओमकार गिरी.
ओमकार. आडनाव?
गिरी गिरी.
गिरी. आडनाव गिरी.
3 ಲಕ್ಷ ಹಣ ಪಡೆದು ರಾತ್ರೋರಾತ್ರಿ ಮನೆಯಲ್ಲಿರುವ ಬೆಳ್ಳಿ, ಬಂಗಾರ, ಬಟ್ಟೆ ತೆಗೆದುಕೊಂಡು ಎಸ್ಕೇಪ್ ಆಗಿದ್ದ ಗ್ಯಾಂಗ್ ಕಂಕನವಾಡಿ ಗ್ರಾಮಸ್ಥರ ಕೈಗೆ ತಗಲಾಕಿಕೊಂಡಿದೆ. ಇತ್ತೀಚೆಗಷ್ಟೇ ಅಥಣಿ, ರಾಯಬಾಗ, ಹುಕ್ಕೇರಿ ಹಾಗೂ ಮಹಾರಾಷ್ಟ್ರ ಕರ್ನಾಟಕದ ಗಡಿ ಗ್ರಾಮಗಳಲ್ಲಿ ವಂಚನೆ ಬೆಳಕಿಗೆ ಬಂದಿತ್ತು. ವಂಚನೆ ಮಾಡ್ತಾ ಇದ್ದಂತಹ ಗ್ಯಾಂಗ್ ಅನ್ನ ರಾಯಬಾಗ್ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ವಂಚನೆಗೆ ಒಳಗಾದವನು ಕೇಸ್ ದಾಖಲಿಸೋಕೆ ಹಿಂದೇಟು ಹಾಕ್ತಾ ಇದ್ದು, ಹೀಗಾಗಿ ಕೇಸ್ ದಾಖಲಿಸದೆ ಪೊಲೀಸರು ವಂಚನೆ ಮಾಡಿದ ಗ್ಯಾಂಗ್ ಅನ್ನ ಬಿಟ್ಟು ಕಳಿಸ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. Rajashekhar Hiremath, KNN Kannada news, Belagavi.